ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿಯಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸನ್ಸೆಟ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇವತ್ತು ನಾವೆಲ್ಲಿಗೆ ಹೊರಟಿದ್ವಿ ಅಂದರೆ ಗಂಗಮ್ಮನ ಜಡೆ, ಅರಸೀಕೆರೆ. ತುಂಬ ಚೆನ್ನಾಗಿದೆ ಇದು. ಇದ್ರದ್ದು ಏನು ವಿಶೇಷತೆ ಅಂದರೆ ಉದ್ದ ಜಡೆ ಇದೆ ಗಂಗಮ್ಮಂದು, ಬಂಡೆಯಲ್ಲೇ ಕೊರೆದಿರೋದು. ಇಲ್ಲಿ ಕೂದಲು ಇಟ್ಟು ನಮಸ್ಕಾರ ಮಾಡಿಕೊಂಡು ಕೂದಲು ಬೆಳೀಲಿ ಅಂತ ಎಲ್ಲರೂ ಹರಸ್ಕೋತಾರೆ, ಗಂಗಮ್ಮನ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಗಂಗಮ್ಮನ ಜಡೆ ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಮಾಡಿ ಗಂಗಮ್ಮನ ಪೂಜೆ ಮಾಡಿಕೊಂಡು ಕೂದಲು ಬೆಳೀಲಿ ಅನ್ನೋ ಕಾರಣ ಕೂಡ ಇಲ್ಲಿ ಬಂದು ಪೂಜೆ ಮಾಡ್ಕೋತಾರೆ. ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ತೋರಿಸಿದ್ನಲ್ಲ, ಅದನ್ನು ಕೂದಲನ್ನ ಇಟ್ಬಿಟ್ಟು ಬೇಡ್ಕೋತಾರೆ ಕೂದಲು ಬೆಳೀಲಿ ಅಂತ. ಸೊ ಇವಾಗ ನಂದು ಬಾಣಂತನ ಆದಮೇಲಿಂದ ಸ್ವಲ್ಪ ಕೂದಲು ಬೆಳೆಯೋದು ಕಮ್ಮಿ ಆಗಿಬಿಟ್ಟಿದೆ. ಸೊ ಇವಾಗ ನಾನು ಆ ದೇವರಿಗೆ ಕೈ ಮುಗಿದು ಕೇಳ್ಕೊತೀನಿ. ಚಿಕ್ಕು, ಎಲ್ಲಿ ಬಂದಿದ್ದೀರಾ? ಗಂಗಮ್ಮ ಜಡೆ, ವೆರಿ ಗುಡ್. ಅದಿರಲಿ ಬಿಡು, ಗೊಂಬೆ ಜಿರಾಫೆ ಅದು. ಇವಾಗಂತೂ ಕೈ ಹಿಡ್ಕೊಳ್ಳೋದೇ ಇಲ್ಲ, ನಾನೇ ಹತ್ಬೇಕು ನಾನೇ ಹತ್ತಬೇಕು ಅಂತ ಬರ್ತಾನೆ. ಎಲ್ಲಿ ಜಾರ್ತಾನಂತ ನನಗೆ ಭಯ. ಬರ್ಡ್ ಬರ್ಡ್ ಮೂನ್ ದೊಡ್ಡದಾ? ಅಮ್ಮಂಗೆ ಕಾಲು ನೋವು ಪಾಪ ಇಟ್ಕೊಂಡು ಅದರಲ್ಲೂ ಕಷ್ಟಪಟ್ಟು ಬರ್ತಾ ಇದ್ದಾರೆ. ಏನು ನೋಡಲ್ ಕಲ್ಲು ಹೆಂಗ್ ನಿಂತ್ಕೊಂಡಿದೆ, ದೊಡ್ಡದು ಬಂಡೆ ಬಂಡೆ ನಿಂತಿದೆಯಲ್ಲ, ಬಂಡೆ ಹೆಂಗ್ ನಿಂತ್ಕೊಂಡಿದೆ ಹರಿ?
ನೋಡಿದ್ದಾಯಿತು, ಇನ್ನೇನು ಹೊರಡ್ತಾ ಇದ್ದೀವಿ ನಾವು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್, ಸಯೋನರ.